ನಮಸ್ಕಾರ ವೀಕ್ಷಕರೇ, J V kitchen and ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿರುವಂಥ ವಿಡಿಯೋ ಸ್ವಲ್ಪ ಲೇಟಾಗಿ ಶೇರ್ ಮಾಡ್ಕೊಳ್ತಾ ಇದ್ದೆ. ನಾನು ಈ ವಿಡಿಯೋ ಮಾಡಿರೋದು ಮೇ ಫಸ್ಟಲ್ಲಿ, ಅಂದರೆ ಪುನರ್ಪುಳಿ ಹಣ್ಣಾಗುವ ಟೈಮಲ್ಲಿ. ಆವಾಗ ಇದನ್ನು ಕಿತ್ಕೊಂಡು ಬಂದು ಒಣಗಿಸಿ ಇಟ್ಟಿರುವಂಥ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೆ ನೋಡಿ. ನಾನೀಗ ಚೆಕ್ ಮಾಡಿ ನೋಡಿದಾಗ ಈ ವಿಡಿಯೋ ಸಿಕ್ಕಿದೆ. ನಮ್ಮ ಮನೆ ತೋಟದಲ್ಲಿರುವಂಥ ಪುನರ್ಪುಳಿಯ ಮರ ಇದು. ಇದು ತಾನೇ ಬೆಳ್ಕೊಂಡಿರೋದು, ನಾವೇನು ಅದಕ್ಕೆ ಬೆಳೆಸಿಲ್ಲ ಏನಿಲ್ಲ, ತಾನಾಗೆ ಬೆಳೆದಿರುತ್ತೆ. ಅದರಲ್ಲಿ ತುಂಬ ಪುನರ್ಪುಳಿ ಬಿಟ್ಟಿದೆ. ಅಂದರೆ ನಾವು ಪುನರ್ಪುಳಿಗೆ ಮುರಿನ ಹುಳಿ, ಮುರಿನ ಓಡು ಅಂತಲೇ ಕರಿತೀವಿ ನಮ್ಮ ಕುಂದಾಪುರ ಭಾಷೆಯಲ್ಲಿ. ನೀವೇನಂತ ಕರಿತೀರಂತ ನಿಮ್ಮ ನಿಮ್ಮ ಭಾಷೆಯಲ್ಲಿ ಏನಂತ ಕರಿತೀರಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತೀವಿ. ಈ ಥರ ಇರುತ್ತೆ ಎಲೆ ಅದರದ್ದು. ತುಂಬ ದೊಡ್ಡದಾಗಿ ಬೆಳೆದಿದೆ, ಹಾಗೆ ದೂರದಲ್ಲಿ ನಿಮಗೆ ಕಾಣ್ತಾ ಇದೆ ನೋಡಿ. ಪುನರ್ಪುಳಿ ಮೇ ಎಂಡಲ್ಲಿ, ಏಪ್ರಿಲ್ಲು ಏಪ್ರಿಲ್ ಎಂಡಲ್ಲಿ, ಮೇ ಫಸ್ಟಲ್ಲಿ ಹಣ್ಣಾಗಿರುತ್ತೆ. ಆವಾಗ ಇದನ್ನು ಶೇಖರಣೆ ಮಾಡಿ ಇಟ್ಕೊಳ್ಬೋದು. ಇದನ್ನು ನಾವೆಲ್ಲ ಬೀಳ್ಸ್ಕೊಂಡಿದ್ವಿ ಕೆಳಗಡೆ, ಅದನ್ನೆಲ್ಲ ಬಿದ್ದಿದ್ದನ್ನು ಆರಿಸ್ಕೊಳ್ತಾ ಇದ್ವಿ. ಈಗ ಈ ಥರ ಮಾಡಿಬಿಟ್ಟು ಅದನ್ನೆಲ್ಲ ಕೆಳಗಡೆ ಬೀಳ್ಸ್ಕೊಳ್ಬೇಕು. ತುಂಬ ಹಣ್ಣಾಗಿದೆ, ಹಾಗಾಗಿ ಸ್ವಲ್ಪ ಅಲುಗಾಡಿಸಿದ್ರೆ ಬಿದ್ದೋಗುತ್ತೆ ಎಲ್ಲ. ಆಮೇಲೆ ಅದನ್ನು ಆರಿಸ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಕಲರ್ಫುಲ್ಲಾಗಿದೆ ನೋಡಿ, ಎಷ್ಟು ರೆಡ್ಡಾಗಿ ಸೂಪರಾಗಿದೆ, ತುಂಬ ಚೆನ್ನಾಗಿ ಹಣ್ಣಾಗಿದೆ. ಇದ್ರ ಒಳಗಡೆ ಬೀಜದಲ್ಲಿ ಪಲ್ಪ್ ಇರುತ್ತೆ, ಅದು ಸ್ವೀಟ್ ಸ್ವೀಟಾಗಿ ಹುಳಿ ಹುಳಿಯಾಗಿ ತುಂಬ ಚೆನ್ನಾಗಾಗತ್ತೆ ತಿನ್ನಲಿಕ್ಕಂತೂ. ಪುನರ್ಪುಳಿಯನ್ನು ನಾವು ಉಪಯೋಗಿಸಿರೋದ್ರಿಂದ ಜೀರ್ಣಕ್ರಿಯೆಗಂತೂ ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. ಮತ್ತು ಇದರಲ್ಲಿ ವಾತ, ಪಿತ್ತ, ಮೈಕೈ ತುರಿಸೋದು, ಜೀರ್ಣಕ್ರಿಯೆಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ ಇದನ್ನು ನಾವು ಉಪಯೋಗಿಸಿರೋದ್ರಿಂದ. ನೀವು ಅಂಗಡಿಯಲ್ಲಿ ಸಿಗು ಸಿಗುವಂಥ ಪುನರ್ಪುಳಿಯನ್ನು ತಗೊಬಂದು ಅದನ್ನು ನೆನೆಸಿಟ್ಕೊಳ್ಬೇಕು. ಒಂದು ಮೂರು ನಾಲ್ಕು ಗಂಟೆ ಮೊದಲು ನೆನೆಸಿಟ್ಕೊಂಡ್ರೆ ಜ್ಯೂಸು ಮಾಡ್ಕೊಳ್ಬೋದು, ಸಾರು ಮಾಡ್ಕೊಳ್ಬೋದು. ಮತ್ತು ಅದನ್ನು ನಾವು ಫಿಶ್ ಸಾರು ಮಾಡುವಾಗ ಈ ಒಂದು ಹುಣಸೆ ಹುಳಿಯ ಬದಲಾಗಿ ಈ ಹುಳಿಯನ್ನು ಹಾಕ್ಕೊಳ್ತೀವಿ, ತುಂಬ ಚೆನ್ನಾಗಾಗತ್ತೆ ಟೇಸ್ಟು. ನೋಡಿ ಇದನ್ನು ಇಷ್ಟೊಂದು ಕಿತ್ಕೊಂಡಿದ್ವಿ ನೋಡಿ, ಅದ್ರ ಒಳಗಡೆ ಬೀಜನೂ ಇದೆ ನೋಡಿ, ನಿಮ್ಗೆ ಕಾಣ್ತಾ ಇದೆ. ಈ ಬೀಜದಲ್ಲಿರುವಂಥ ಪಲ್ಪನ್ನು ತಿನ್ಬೋದು, ಹುಳಿ ಹುಳಿಯಾಗಿ ಸ್ವೀಟಾಗಿ ಚೆನ್ನಾಗಿರುತ್ತೆ. ಇದನ್ನೀಗ ವಾಶ್ ಮಾಡಿ ಒಣಗಿಸಿ ಇಟ್ಕೊಳ್ಳೋದು. ನೋಡಿ ಇಷ್ಟೊಂದು ಸಿಕ್ಕಿದೆ, ಎಷ್ಟು ಚೆನ್ನಾಗಿದೆ ನೋಡಿ, ಕಲ್ಲರಂತೂ ಸೂಪರಾಗಿದೆ. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ. ಇದನ್ನು ವಾಶ್ ಮಾಡಿ ಅದ್ರ ಒಳಗಿಡುವಂಥ ಬೀಜವನ್ನು ತೆಗಿಬೇಕು. ಆ ಬೀಜವನ್ನು ತೆಗೆದು ಈ ಓಡನ್ನಷ್ಟೇ, ಅಂದರೆ ಸೊಪ್ಪನ್ನಷ್ಟೇ ಒಣಗಿಸಬೇಕು. ಒಣಗಿಸಿ ಒಂದು ನಾಲ್ಕೈದು ಬಿಸಿಲು ಚೆನ್ನಾಗಿರುವ ಬಿಸಿಲಲ್ಲಿ ಒಣಗಿಸಿ ಇಟ್ಕೊಂಡ್ರೆ ಒಂದು ಎರಡು ಮೂರು ವರ್ಷವೂ ಇಟ್ಕೊಳ್ಬೋದು. ಡಬ್ಬದಲ್ಲಿ ಹಾಕಿಟ್ಕೊಂಡ್ರೆ ಸ್ವಲ್ಪನೂ ಕೆಟ್ಟೋಗಲ್ಲ ಇದು. ನೀವು ಯಾವ ರೆಸಿಪಿನೂ ಮಾಡ್ಕೊಳ್ಬೋದು, ಜ್ಯೂಸ್ ಮಾಡ್ಕೊಳ್ಬೋದು, ಅಥವಾ ಇದರಿಂದನೇ ಸಾರು ಮಾಡ್ಕೊಳ್ಬೋದು. ಫಿಶ್ ಸಾರು ಮಾಡುವಾಗಲೂ ಈ ಒಂದು ಹುಳಿಯನ್ನು ಹಾಕ್ಕೊಳ್ಬೋದು, ಚೆನ್ನಾಗಾಗತ್ತೆ.
ನೋಡಿ, ಇದನ್ನೆಲ್ಲ ಬೀಜವನ್ನು ತೆಗೆದು ರೆಡಿಯಾಗಿದೆ. ಇದನ್ನೀಗ ಬಿಸಿಲಲ್ಲಿ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೊಳ್ಳುವ ಒಣಗಿಸಿಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿರುವ ಬಿಸಿಲಲ್ಲಿ ಹಾಕಬೇಕು. ಮೇ ಫಸ್ಟಲ್ಲಿ ಚೆನ್ನಾಗಿ ಬಿಸಿಲಿದೆ, ಆವಾಗ ಒಣಗಿಸಿ ಶೇಖರಣೆ ಮಾಡಿರುವಂಥ ವಿಡಿಯೋ ಇದು. ನಿಮಗೆ ಇಷ್ಟ ಆದರೆ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಳಿಸಿ, ಹಾಗೆ ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಈಗ ಇದನ್ನು ಡಬ್ಬದಲ್ಲಿ ಹಾಕಿಟ್ಕೊಂಡ್ರೆ ಎರಡು ಮೂರು ವರ್ಷವೂ ಇಟ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ನಿಮಗೆ ಇಷ್ಟ ಆದರೆ ಒಂದು ಕಮೆಂಟಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಹಾಕಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ thank you.